ವೃತ್ತಿ ಮತ್ತು ಉದ್ಯೋಗ ಜೀವನ 2026 ಕರ್ಕ ರಾಶಿಯವರಿಗೆ ಕೆಲಸದಲ್ಲಿ ಬೆಳವಣಿಗೆಯ ವರ್ಷ. ಹಿಂದಿನ 2 ವರ್ಷಗಳಲ್ಲಿ ನಿಮ್ಮ ಪ್ರಯತ್ನಗಳು ಫಲ ನೀಡದೇ ಇದ್ದರೆ ಈ ವರ್ಷ ಗುರುಗ್ರಹ ಮತ್ತು ಸೂರ್ಯಗ್ರಹಗಳ ಅನುಗ್ರಹದಿಂದ ಅದ್ಭುತ ಫಲಿತಾಂಶ ಬರುತ್ತದೆ. ಒಬ್ಬ ಕರ್ಕ ರಾಶಿಯ ಯುವಕ ಇದ್ದಾನೆ. ಶಾಂತವಾಗಿ ಕೆಲಸ ಮಾಡುತ್ತಿದ್ದರೂ ಯಾರಿಗೂ ಗಮನಕ್ಕೆ ಬಂದಿರಲಿಲ್ಲ. ಆದರೆ ಈ ವರ್ಷ ಅವನ ಸತ್ಯನಿಷ್ಠೆ, ಅವನ ಶ್ರಮ ಮತ್ತು ಪ್ರಾಮಾಣಿಕತೆ ಬೆಳಕಿಗೆ ಬರುತ್ತದೆ. ಮೇಲಧಿಕಾರಿಗಳು ಅವನ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ, ಹೊಸ ಹುದ್ದೆ ನೀಡುತ್ತಾರೆ. ಇದು ಕೇವಲ ಕಥೆಯಲ್ಲ, ಈ ರೀತಿಯ ಘಟನಾವಳಿಗಳು ಅನೇಕ ಕರ್ಕ ರಾಶಿಯವರ ಜೀವನದಲ್ಲಿ ನಡೆಯುವು. ಉದ್ಯಮದಲ್ಲಿರುವವರು ಹೊಸ ಯೋಜನೆಗಳನ್ನು ಪ್ರಾರಂಭಿಸಬಹುದು. ಹಣಕಾಸಿನ ಯೋಜನೆಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಆದರೆ ಜೂನ್ನಿಂದ ಆಗಸ್ಟ್ವರೆಗೆ ಎಚ್ಚರಿಕೆ ಅಗತ್ಯ, ತುರ್ತು ನಿರ್ಧಾರ ಬೇಡ. ಆರ್ಥಿಕ ಸ್ಥಿತಿ ಮತ್ತು ಧನಭಾಗ್ಯ 2026ರಲ್ಲಿ ನಿಮ್ಮ ಧನಭಾಗ್ಯ ನಿಧಾನವಾಗಿ ಮೇಲಕ್ಕೆ ಹೋಗುತ್ತದೆ. ಫೆಬ್ರವರಿಯಿಂದಲೇ ಹಣದ ಚಲನವಲನ ಹೆಚ್ಚಾಗುತ್ತದೆ. ಹೊಸ ಆದಾಯದ ಮೂಲಗಳು ಬರುವುದು, ವಿಶೇಷವಾಗಿ ಮಹಿಳೆಯರಿಗೆ ಸೃಜನಾತ್ಮಕ ಕೆಲಸಗಳಲ್ಲಿ ಅವಕಾಶಗಳು ಬರುತ್ತವೆ. ಆದರೆ ಖರ್ಚುಗಳ ಮೇಲೂ ಗಮನ ಇರಲಿ. ಈ ವರ್ಷ ನೀವು ಹಣವನ್ನು ಕೇವಲ ಸಂಗ್ರಹಿಸುವುದಲ್ಲ, ಅದು ಹೇಗೆ ಉಪಯೋಗಿಸಬೇಕು ಎಂಬುದನ್ನು ಕಲಿಯುತ್ತೀರಿ. ಅಧಿಕಾಶ ಕರ್ಕ ರಾಶಿಯವರು 2026ರ ಮಧ್ಯದಲ್ಲಿ ಆಸ್ತಿ ಖರೀದಿ ಅಥವಾ ಹೂಡಿಕೆಯ ನಿರ್ಧಾರ ಮಾಡುತ್ತಾರೆ. ಆದರೆ ಗುರುಗ್ರಹದ ಚಲನೆಯಾಗುವ ಸಮಯದಲ್ಲಿ ಸೆಪ್ಟೆಂಬರ್ನಿಂದ ಅಕ್ಟೋಬರ್ವರೆಗೆ ಜಾಗ್ರತೆ ಅಗತ್ಯ.